Hi, hello, welcome to Kannada Doctor Health and Fitness. ಇವತ್ತು ನಿಮಗೆ ಬ್ಯಾಕ್ಗೆ ಬೆಸ್ಟ್ ಹತ್ತು ಎಕ್ಸಸೈಸ್ನ ನಾನು ತೋರಿಸ್ಬೇಕು ಅಂತ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಅದಕ್ಕೆ ಆಲ್ಟರ್ನೇಟಿವ್ ರಿಪಿಟೇಷನ್ಸು ಮತ್ತು ತುಂಬಾ ಬಲ್ಕಿಂಗ್ಗೆ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಎಕ್ಸಸೈಸು ಮ್ಯಾಕ್ಸಿಮಮ್ಮು ಒಂದು ಮೂರು ವರ್ಷ ಆದರೂ ಅನುಭವ ಇದ್ದರೆ ಮಾತ್ರ ಇಷ್ಟು ಎಕ್ಸಸೈಸ್ನ ನಿಮ್ಮ ಬ್ಯಾಕ್ಗೆ ಕೊಡೋಕ್ಕಾಗತ್ತೆ, ಇಲ್ಲಾಂದರೆ ಬ್ಯಾಕ್ ಪೇನ್ ಜಾಸ್ತಿ ಬಂದ್ಬಿಡುತ್ತೆ. ಬೇರೆ ಫ್ರೆಶ್ ಆಗಿರೋರು, ಜಾಯ್ನ್ ಆಗಿರೋರು ಇದನ್ನು ನೋಡಿ ಮಾಡ್ಬೋದಾ ಅಂದರೆ ಇದರಲ್ಲಿ ಒಂದು ಹತ್ತು ಏನು ಪ್ರೋಗ್ರಾಮ್ ಇದೆ ಅದರಲ್ಲೇ ಒಂದು ನಾಲ್ಕು ಪ್ರೋಗ್ರಾಮ್ನ ನೀವು ಚೂಸ್ ಮಾಡಿ ಬೆಸ್ಟು ನೀವು ಮಾಡ್ಬೋದು. ಬಟ್ ಇದಕ್ಕೆ ಈ ಎಕ್ಸಸೈಸ್ಗೆ ಸ್ವಲ್ಪ ಅನುಭವ ಬೇಕು ಮತ್ತು ಹಾಗೆ ನಿಮ್ಮ ಮಸಲ್ದು ಮೆಚುರಿಟಿನೂ ಬೇಕು. ಯಾಕಂದರೆ ಈ ಎಕ್ಸಸೈಸಲ್ಲಿ ನಿಮಗೆ ಪ್ರಾಪರ್ ಮಸಲ್ಗೆ ವರ್ಕ್ ಮಾಡೋ ಎಕ್ಸಸೈಸ್ನ ನಾನು ಇವತ್ತು ತೊಗೊಬಂದಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಆಗಿ ಇದೇ ಥರ ಒಳ್ಳೊಳ್ಳೆ ಎಕ್ಸಸೈಸ್ನ ತೊಗೊಬರ್ತೀನಿ. Complete back exercise. ಹೋಗೋಣ. ಎಂಗೇಜ್ ಆಗ್ತಾ ಇದೆಯಾ ಮಸಲು? ಎಂಗೇಜ್ ಆಗ್ತಾ ಇದೆಯಲ್ಲ? First exercise dead lift, wide grip. First repetition ಬಂದು ಫಿಫ್ಟೀನು, ಸೆಕೆಂಡ್ ರಿಪಿಟೇಷನ್ ಬಂದು ಟ್ವೆಲ್ಲು, ಥರ್ಡ್ ರಿಪಿಟೇಷನ್ ಬಂದು ಟೆನ್ನು, ಮೂರು ಸೆಟ್ಟು. ಎರಡನೇದು bent over, wide grip, two, three, four, ಹಾಂ, Five, six, seven, eight, nine, ten, eleven, twelve, thirteen, fifteen, fifteen. Same first round fifteen, second round twelve, third round ten. ಮೂರನೇ ಎಕ್ಸಸೈಸು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. First round ten, second round eight, third round six. Slowly down. One, reserve ಆಗ್ತಾ ಇದಲ್ವಾ? ಟೂ, ಹೈಯೆಸ್ಟು ಸ್ಲೋ ಮಸಲ್ನ ನೀವು ಕ್ಯಾಚ್ ಮಾಡಿ ಸ್ಟ್ರೆಚ್ ಮಾಡಬೇಕು. Four, five, six, seven. Ready? Engage ಆಗ್ತಾ ಇದೆಯಾ? ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. First round fifteen, second round twelve, third round ten. Okay, straight ಮಾಡಿ ಇಟ್ಕೊಳ್ಳಿ. ಟಚ್, ಎಂಗೇಜ್ ಮಾಡಿ, ಸ್ಲೋಲಿ ಸ್ಟ್ರೆಚ್. ಡಂಬಲ್ ಮಾಡೋಕ್ಕೂ ಇದು ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಆಮೇಲೆ ಇದಕ್ಕೂ ಅದಕ್ಕೂ ಒಂದೇ ಥರ ಕಂಪೇರ್ ಮಾಡಬೇಡಿ. ಇದು ಅಪ್ಪರ್ ಬ್ಯಾಕಿಗೆ. ತ್ರೀ, First round fifteen, second round twelve, third round ten. V grip. Okay, chest up ಮಾಡಬೇಕು. ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ನಿಮ್ಮ ಸ್ಟ್ರೆಚ್ ಮಾಡಿ ಚೆಸ್ಟ್ ಲೆವೆಲ್ಗೆ ನೀವು ತಗೋಬೇಕು. ಒನ್, ಇಷ್ಟೇ, ಪೂರ್ತಿ ಬಿಡೋಕೆ ಹೋಗ್ಬೇಡಿ, ಇಷ್ಟರಲ್ಲೇ ಎಂಗೇಜ್ ಮಾಡಿಟ್ಟಿರಿ. ತ್ರೀ, ಫೋರ್, ಫೈವ್, ಸಿಕ್ಸ್, ಇವಾಗ ಫ್ರಂಟಿಗೆ ಬಾ. ಹಾಂ, seven, eight, nine, ten, eleven, twelve, thirteen, fourteen, fifteen. First round fifteen, second round twelve, third round ten ಬೇಕು. ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ಈ ಮೋಷನ್ಗೆ ಎಳ್ದು ನೋಡಿ, ಇಷ್ಟೇ. ಈ ಲೆವೆಲ್ಗೆ ನೀವು ಕಂಟ್ರೋಲ್ ಮಾಡಿ ನಿಮ್ಮ ಬ್ಯಾಕ್ನ ಪೂರ್ತಿ ಟೈಟ್ ಮಾಡಬೇಕು. ಎಂಟನೇ ಎಕ್ಸಸೈಸು, ಬಾಡಿ ಸ್ಟ್ರೈಟಾಗಿರಬೇಕು, ಬ್ಯಾಕ್ ಲೆಗ್ಗು ನಿಮಗೆ ಇದರಲ್ಲಿ ಹೀಗೆ ಬಾಡಿ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಫುಲ್ ಸ್ಟ್ರೈಟ್ ಮಾಡಿ ಇಟ್ಕೊಳ್ಳಿ. Okay, slowly down. One, two, three, four, five, six, seven, eight, nine, ten, eleven, twelve. Engage ನೋಡಿ, ಪೂರ್ತಿ ಎಂಗೇಜ್ ಮಾಡಬೇಕು. ಹನ್ನೆರಡು. ಓಕೆ, ಒಂದು hand fifteen, left hand fifteen. Okay, ತಿರ್ಗಾ ನೀವು ಟ್ವೆಲ್ಲು ಟೆನ್ ಸೇಮ್ ಮಾಡಬೇಕು, ಮೂರು ರೌಂಡು. ಒಂಬತ್ತನೇ ಎಕ್ಸಸೈಸು, ಸ್ಲೋಲಿ ಕಂಟ್ರೋಲ್ ಮಾಡಿ ಫುಲ್ ಡೌನಲ್ಲಿ ನೀವು ಬೆಂಚ್ನ ತಗೊಂಡು. ಓಕೆ, ಎಷ್ಟಾಗುತ್ತೋ ಅಷ್ಟು ಪೂರ್ತಿ ಸ್ಟ್ರೆಚ್ ಸ್ಟ್ರೈಟ್. ಇಲ್ಲಿ ಚೆಸ್ಟ್ನ ಕಂಟ್ರೋಲ್ ಮಾಡೋಂಗಿಲ್ಲ, ನಿಮ್ಮ ಬ್ಯಾಕ್ನ ಕಂಟ್ರೋಲ್ ಮಾಡಬೇಕು. ಟೂ, ತ್ರೀ, ಫೋರ್, ಕೆಳಗಡೆ ಹೋಗ್ಬೇಕಾದ್ರೆ ಬ್ರೀತ್ ಔಟ್ ಮಾಡಿ, ಮೇಲ್ಗಡೆ ಬಂದಾಗ ಕಾಂಟ್ರಾಕ್ಟ್ ಮಾಡಿ. Seven, eight, nine, ten, eleven, twelve, thirteen, fourteen, fifteen.
ಇದು ಅಷ್ಟೇ same fifteen twelve ten. Okay, ಮೂರು ರೌಂಡು. ಫಸ್ಟು ವೆಯ್ಟು ನೀವು ಇದರಲ್ಲಿ ಹದಿನೇಳು ತೊಗೋಬೇಕು. ಲಾಸ್ಟ್ ಎಕ್ಸಸೈಸು ಹತ್ತನೇದು. ಇದು ತುಂಬಾ ಕಂಟ್ರೋಲ್ ಬೇಕು. ಓಕೆ, ಚೆಸ್ಟ್ನ ಸಪೋರ್ಟ್ ಮಾಡ್ಕೊಂಡು ಡಂಬಲ್ನ ಹಿಂದೆ ನೀವು ಟೈಟ್ ಮಾಡಬೇಕು. ನಾನು ಫಸ್ಟ್ ರೌಂಡ್ ಹದಿನೇಳುವರೆ ತೊಗೊಂಡಿದ್ದೀನಿ. ನಿಮ್ಮ ಕೈಲಿ ಫಸ್ಟ್ ರೌಂಡ್ ಹದಿನೇಳುವರೆ ಆಗಿಲ್ಲ ಅಂದರೆ ಫಿಫ್ಟೀನ್ ತೊಗೋಬೋದು. ಸ್ಟಮಕ್ ಮೇಲೆ ಅಬ್ಸರ್ವ್ ಮಾಡಿ, ಎರಡು ಕಾಲನ್ನ ಕ್ಲೋಸ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ, ಫುಲ್ ತ್ರೀ ರಿಸರ್ವ್ ಮಾಡಿ. One two four five six seven eight nine ten eleven twelve thirteen fourteen fifteen. ಇಷ್ಟು ಎಕ್ಸಸೈಸು ನೀವು ಮಾಡಬೇಕು. ಅದಕ್ಕೆ ಆದಂಥ ರಿಪಿಟೇಷನ್ನ ನಾನು ವೀಡಿಯೋಕ್ಕೆಲ್ಲ ಹೇಳಿದ್ದೀನಿ. ಅದಕ್ಕೆ ಆದಂಥ ರಿಪಿಟೇಷನ್ ಸುತ್ತ ವೀಡಿಯೋ ಎಂಡಲ್ಲಿ ಹೇಳಿದ್ದೀನಿ, ನೀವು ನೋಡಿ. ಬಟ್ ಇದನ್ನು ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು ಮೂರು ವರ್ಷ ಆರ ನಿಮ್ಮ ಮಸಲ್ದು ಮೆಚುರಿಟಿ ಇರಬೇಕು. ಯಾಕಂದರೆ ಇಷ್ಟು ಎಕ್ಸಸೈಸು ನಿಮ್ಮ ಬ್ಯಾಕ್ ತೊಗೊಳಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬೇರೆ ಎಕ್ಸಸೈಸ್ ಯಾವ್ದು ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟು ನಾನು ರೆಡಿ ಮಾಡ್ಕೊಬೇಕು. ಓಕೆ.